ಅಜ್ಜಿ, ಬಸ್ ಗೊತ್ತಾಯ್ತದೆ, ಹೋಗ್ಬೇಕು, ಒತ್ತಿಲೆಯ ಬಸ್ ಸಿಕ್ಕಲ್ಲ ಆಮೇಕೆ.
ಓ ಸರಿ ಸರಿ, ಇರು ಮಗ. ಎಲ್ಲೋದವನು? ಕಾಣೆ ಕಣವತ್ತಾಗೆ. ಮಗ ಸ್ಕೂಲ್ಗೆ ಬೆಂಗ್ಳೂರ್ಗೆ ಹೋಗ್ಬೇಕು, ಜಲ್ದಿ ದುಡ್ಡು ಕೊಡ್ಲಾ ಅಂತ ರಾತ್ರಿನಾಗೆ ಹೇಳಿದೀನಿ, ಇನ್ನವ ಪತ್ತೆ ಇಲ್ವಲ್ಲ ಇವನು. ಇರ್ಲ ಇರು.
ಅಜ್ಜಿ ಅಜ್ಜಿ, ಅಪ್ಪ ಬಂತು.
ಹ್ಮ್, ಸರಿ ಸರಿ, ಸುಮ್ಮನಿರು, ನಾನು ಮಾತಾಡಿ ಕೊಡ್ತೀನಿ.
ಓ ಏನಪ್ಪ, ಆಲೆ ಒಂಟ ಬೆಂಗ್ಳೂರ್ಗೆ?
ಹೂಕಳೆ, ಅವಳು ಅವನು ಅಂಟೋನೆ. ನಿನಗೆ ನಾನು ರಾತ್ರಿ ಏಳಿಗೆ ಏನ್ ಮಾಡಿದೆ?
ಏ ನಿಂದೊಳ್ಳೆ ಕಣವ, ನಿಂತ್ ನಿಲ್ಮಕೆಯ ಹದಿನೈದು ಸಾವಿರ ದುಡ್ಡು ತಕೊಂಬಂದ್ರೆ ಯಾವ ಊರ್ಗ್ ಹೋಗಿ ತಗೊಬರ್ಲಿವ ನಾನು? ಏನೋ ಒಂಚೂರ ಹೊಲ ಉಳ್ಸಲ್ಲ ಅಂತ ಒಂದು ಹದಿನೈದು ಸಾವಿರ ಮಾಡಿಕೊಂಡಿದ್ದೀನಿ, ಅದ್ನೂ ಓಕೆ ಹೇಳ್ತೀರಲ್ಲ ನೀವು.
ಅದೇಗ ಅಲ್ಲ ಕಳೆ, ಹೇಳ್ಕೊಟ್ಲ ಅವಳು, ಹೇಳ್ಕೊಟ್ಲ ಬಿತ್ರಿ ಕೊಡ್ಬೇಡ ದುಡ್ಡ ಅಂತ. ಹಾ ಅಲ್ಲ, ನಿನ್ ಮಗುನೇ ತಾನೇ ಓದ್ಸೋದ್ ನೀನು, ಕಂಡೋರ್ ಮಗುನ ಓದಿಸ್ತೀಯ? ಬಾಯ ಮುಚ್ಕೊಂಡು ಹದಿನೈದು ಸಾವಿರ ಕೊಡು. ಆ.
ಅಲ್ಲ ಕಣವ, ಅವಳು ಯಾಕೆ ಹೇಳ್ಕೊಡ್ತಾಳೆ ನಂಗೆ? ಯಾರು ಯಾರು ಹೇಳ್ಕೊಟ್ಟಿಲ್ಲ ನಂಗೆ. ಆ, ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನು. ನನ್ನ ಹತ್ರ ದುಡ್ಡೆಲ್ಲದು ಹೋಗ್ಲಿ.
ಯಾಕೆ ಹೊಲ ಉಳ್ಸಕ್ಕೆ ಅಂತ ಹದಿನೈದು ಇಪ್ಪತ್ತು ಸಾವಿರ ಮಾಡಿಕೊಂಡಿಲ್ವಾ? ಆ ಆ, ಇದ್ರ ಬಂದಿದ್ದ ದುಡ್ಡ ಆ, ಬಾಯ ಮುಚ್ಕೊಂಡು ಮಗಿಗೆ ಕೊಟ್ಟು ಕಳ್ಸು ಹದಿನೈದು ಸಾವಿರ, ಓದ್ಕೋಬೇಕು ಅವನು.
ಓ ಕಂಡಿದ್ದೀನಿ ತಕೋ, ಅದೇನು ಓದಿ ಬೂದಿ ಉಯ್ತಾನೋ ನೋಡ್ತೀನಿ ನಾನುವ.
ಹ್ಞೂ ಹ್ಞೂ ನೋಡಿ ಅಂತೆ, ಮಡ್ಗಿಲಿ ಹದಿನೈದು ಸಾವಿರ.
ಲೇ ಅಲ್ಲ ಕಳೆ, ಬೇಕೇ ಬೇಕಾ ನಿಂಗೆ ಹದಿನೈದು ಸಾವಿರ? ಓದ್ಲಿಂಗ್ ತಿಂಗಳೆಲ್ಲ ಅವಳು ನಿಮ್ಮ ಅವ್ವನು ಅಡವೆ ತಕೊಂಡೋಗಿ ಅಡ ಇಕ್ಬಿಟ್ಟು ಒಂದು ಲಕ್ಷ ಕಟ್ಟು ಬಂದಿದ್ದೀನಿ. ಈಗ ಆಲೆಯ ಹದಿನೈದು ಸಾವಿರ ಬೇಕು ಅಂತ ಬಂದಿದ್ದಿಲ್ಲ ನೀನು. ಎಲ್ಲಿಂದ ಯಾರ ಮನೆ ಹಾಳು ಮಾಡಿ ತಕ ಬರ್ಲಿಲ್ಲ ನಾನು. ಹೆಂಗ್ ನಿಂತೋ ನೋಡು, ಕೇಳೋದ್ ಕೇಳ್ಬಿಟ್ಟು ಹೋಗ್ಬಿಟ್ಟು. ಅಜ್ಜಿ.
ಲೈ, ಅವನ್ನೇ ನಿಂಗೆ ಅದ್ರಿಸೋದು, ಅವನ್ನೇ ನಿಂಗೆ ಅದ್ರಿಸೋದು ಅಂತ ನಾನು ಹೇಳ್ತಿಲ್ವಾ? ಮಗ ಓದ್ಬೇಕು ಅಂತ. ನಿನ್ನ ಮಗಳಿಗಾದ್ರೆ ಏಳು ಲಕ್ಷ ಬೇಕಾದ್ರು ತಗೊಂಡೋಗಿ ಕೊಟ್ಟು ಕೊಟ್ಟು ಬಿಡ್ತೀವಿ ಓದ್ಸಕ್ಕೆ. ಇವ್ನ್ ಓದ್ಸಕ್ಕೆ ನಿಂಗೆ ರಾಗ ದಾಡಿ ಬಂದಿರೋದು.
ಒಳ್ಳೆ ಚೆನ್ನಾಗಿ ಹೇಳ್ತಿ ಬಿಡವ ನೀನುವ. ಅಲ್ಲೇ ಅವಳನ್ನ ಓದಿಸ್ಬಿಟ್ಟು ಇವನ್ನೇನು ಹೊಲ ಮಾ ಬಾರಪ್ಪ ಇಲ್ಲಿ ಹೊಲ್ತ ಕೂಲಿ ಮಾಡು ಅಂತ ಹಾಕೊಂಡಿದ್ದೀನ. ಇವನ್ವ ಬೆಂಗ್ಳೂರು ಪೇಟೆಗೆ ಕಳಿಸ್ಬಿಟ್ಟು ಯೋಟ ಕಷ್ಟ ಆದ್ರೂ ಓದಿಸ್ತೀನಿ ತಾನೇ. ಒಳ್ಳೆ ಚೆನ್ನಾಗಿ ಮಾತಾಡ್ತಿ ಕಣವ ನೀನು.
ಓದ್ಸಿದಿ ಸರಿ, ಓದ್ಸಿ ತಕ್ಕನಾಗಿ ಅವನು ಬೆಂಗಳೂರು ಪೇಟೆಗೆ ಅವನೇ ಅದೇನು ಖರ್ಚಿರ್ತದೋ ವೆಚ್ಚಿರ್ತದೋ, ಹೊಸಿ ದುಡ್ಡು ಕೊಟ್ಟು ಕಳ್ಸಕ್ಕೆ ನಿಂಗೆ? ಕೊಟ್ಟು ಕಳ್ಸು ಹದಿನೈದು ಸಾವಿರ. ಬೇಕಾ ನನ್ನ ಪೆನ್ಷನ್ ನಿಂಗೆ ಬಂದಾಗ ಕೊಡ್ತೀನಿ ಕಣ್ ನಿಂಗೆ.
ಏನೋ ಒಟ್ನಲ್ಲಿ ಹುಸಿ ಆರಂಭ ಮಾಡೋಣ ಅಂತ ನಾನು ಹುಸಿ ದುಡ್ಡಿಕ್ಕಿದ್ರೆ ಅದನ್ನು ಬಿಡಲ್ಲ ಅಂತೀರ. ಅಯ್ಯೋ ಹೋಗು, ಏನಾರ ಮಾಡ್ಕೊಂಡು ಹೋಗ್ರಿ ಅತ್ತಾಗೆ, ಕೊಡ್ತೀನಿ. ಅದೇನು ಓದ್ದ ಬಾಕ್ತಿ ನೋಡ್ತೀನಿ ಕಳ, ಎಷ್ಟು ಓದಿ ಬೂದಿ ಉಯ್ತೀಯ ಅಂತ.
ಹ್ಞೂ, ಅವನು ಉಯ್ತಾನ ಬೂದಿಯೇ, ನೀನು ಕೊಟ್ಟು ಕಳ್ಸು ಅವನಿಗೆ.
ಮಗ ಸ್ವಾತಿ, ಸ್ವಾತಿ ಬವ್ವ ಇಲ್ಲಿ.
ಅಪ್ಪ, ಏನಪ್ಪ?
ಏನೂ ಇಲ್ಲ, ನಿಮ್ಮ ಅವ್ವ ಒಳಗಲ್ಲಿ.
ಹ್ಞೂ, ಅಡುಗೆ ಮಾಡ್ತೈತೆ.
ಹ್ಞೂ ಸರಿ ಮಗ, ಆ, ಅಪ್ಪ ಹೇಳ್ದ ಅಂದ್ಬಿಟ್ಟು ಹದಿನೈದು ಸಾವಿರ ಮಾಡ್ಸಿದ್ನಂತಲ್ಲ, ಕೊಡ್ಬೇಕಂತೆ ಅಂತ ಇಸ್ಕೊಬ ಹೋಗಬ.
ಸರಿ ಕಣಪ್ಪ, ಆಯ್ತು. ನೇ ಇಸ್ಕೂಲ್ ಇಲ್ವಾ ನಿಂಗೆ? ಏ ಆಲೆಯ ಹತ್ತು ಗಂಟೆ ಆಗ್ತಾ ಬಂತು, ಸ್ಕೂಲ್ಗೆ ಹೋಗ್ಬೇಕು ಅನ್ನೋ ಜ್ಞಾನ ಮಾಡಿದ್ಮೇಲೆ ನಿಂಗೆ. ಏ ಅಜ್ಜಿ, ಇವತ್ತು ಭಾನುವಾರ, ಯಾವ ಸ್ಕೂಲ್ ತಕೊಂಡ್ ಕೂತಿರ್ತಾರೆ? ಓ ಭಾನುವಾರಲೇ, ನೀನು ಪರವಾಗಿಲ್ಲ ಕಳೆ, ಹೊಸಿ ಮಾತು ಕಲ್ತಿದ್ದಿ. ಏನ್ ಹಿಂದಿರುಸ್ಕ ಮಾತಾಡ್ತಾಳ ಹಂಗೆಯ? ನಾನೇನು ಅನ್ನಜ್ಜಿ ನಿಂಗೆ ಇವತ್ತು ಭಾನುವಾರ ಯಾರು ತಕೊಂಡ್ ಕೂತಿರ್ತಾರೆ ಅಂತ ಒಂದೇ ತಪ್ಪದು.
ಪುಟಿ ಸ್ವಾತಿ ಹೋಗವ, ಹೋಗಿ ದುಡ್ಡು ಇಸ್ಕೊಬ. ನಿಮ್ಮ ಅಜ್ಜಿ ಹಂಗೆ ಆಡ್ಕೊಂಡೆ ಆಡ್ಕೊಂಡು ಕೂತಿರ್ತಾಳೆ, ಜಗಳ ಕಾಯಿದ್ರಲ್ಲಿ ಎತ್ತಿದ ಕೈ. ಹೋಗ್ ನೀನು ಇಸ್ಕೊಬ ದುಡ್ಡ.
ಸರಿ ಆಯ್ತು. ಯಾಕ್ಲೆ ನಾನೇನು ಬಾಯ್ ಬಿಡ್ಕೆ ಕಣಕತ್ತೀನಿ ನಿನ್ ಕಣ್ಗೆ? ಹಾ ಹಾ ಬಾರಿ ಇದ್ದಿ ಕಳೆ ನೀನುವೇ, ಚೆನ್ನಾಗಿ ಮಾತಾಡೋದ್ ಕಲ್ತಿದ್ದಿ.
ಮತ್ತೆ ಇನ್ನೇನವ, ಆ ಹುಡ್ಗಿ ಮ್ಯಾಕ್ ಹೋಯ್ತೀಯ ಜಗಳ ಕಾಯಕ್ ನೀನು? ಆ ಹುಡ್ಗಿ ಏನಂತು?
ಅಯ್ಯೋಯ್ಯೋ ಸರಿ ಸರಿ ಬಿಡಪ್ಪ ಆಯ್ತು. ಅಲ್ಲ ಟ್ಯೂಷನ್ ಓದ್ ಓದಾಗಿಂದ ಓಸಿ ಒಂದು ಒಂದು ಸುತ್ತ ಇಚ್ಕೊಂಡವಳು.
ಯಾವ ಸುಮ್ ಕೂತ್ಕ, ಏನಾರ ಬಂದು ಹೇಳ್ತಿರ್ತೀಯ ಮಗಿನ ಮ್ಯಾಕೆ. ಹಾಂ, ಆ ಮಗಿನ ಮ್ಯಾಕೆ ಏನಾನ ಒಂದು ದಾ ಇದು ಇದು ಹೇಳಲಿಲ್ಲ ಅಂದ್ರೆ ನಿಂಗೆ ತಿಂದನ್ನ ಅರ್ಗಕ್ಕಿಲ್ಲ ಬಿಡು.
ಮತ್ತೆ ಹೆಂಗ್ ಮಾತಾಡ್ತಾಳ ನೋಡಿ ಹಿಂದಿರ್ಕೊಂಡು. ದೊಡ್ಡವರು ನಮ್ಮ ಮೊರದಿ ಕೊಡಲ್ಲ ಯೋನಿಲ್ಲ, ನನ್ನ ಅಮ್ಮಗ ಸರಿ ಎಲ್ಲದಕ್ಕೂ.
ಆಯ್ತು ಬಿಡು ಇವಾಗ. ಹಾಂ, ಇಬ್ಬರು ನಿನ್ನ ಮೊಮ್ಮಕ್ಳೇ ಅಲ್ವಾ? ಅಲ್ಲ ಕಳೆ, ಚೆನ್ನಾಗಿ ಓದ್ತಿದ್ದಿ. ಹಾಂ, ಬೆಂಗಳೂರಾಗಿರೋ ಕಾಲೇಜಿಗೆ ಸೇರ್ಕೊಂಡಿದ್ದಿ. ಹಾಂ, ಪುಂಡೈಕ್ಳು ಪಂಡೈಕ್ಳು ಇರ್ತವೆ, ಅವ್ರ ಜೊತೆ ಹೋಗ್ಬೇಡ. ಒಳ್ಳೆ ಓದೋ ಮಕ್ಳ ಜೊತೆ ಸೇರ್ಕೊಂಡು ಚೆನ್ನಾಗಿ ಓದ್ಕೊಂಡು ಒಳ್ಳೆ ಹುಡ್ಗ ಅನ್ಸ್ಕೊಂಡು ಬರ್ಬೇಕು ನೀನು ತಿರ್ಗ್ಸಿ.
ಮುಚ್ಕೊಂಡ್ ಕೂತ್ಕೊಳ್ಳವನೇ ಅವನು. ಓ ನನ್ನ ನನ್ನ ಮೊಮ್ಮಗೆ ಹಂಗೆಲ್ಲ ಮಾಡ್ತಾನ ಅವನು. ಅವನು ಓದೋರ್ ಜೊತೆಗೆ ಹೋಗೋದು, ಓದಿಲ್ದವ್ರ ಜೊತೆ ಗುಬ್ಗುಳ್ ಜೊತೆಗೆ ಹೋಗಲ್ಲ ಅವನು. ಓದೋರ್ ಜೊತೆಗೆ ಹೋಗಿ ಚೆನ್ನಾಗಿ ಓದ್ಕೊಂಬತ್ತಾನೆ. ಸುಮ್ ಕುತ್ಕೊ ನೀನು, ಇಲ್ಲದೆ ಹೇಳ್ಬೇಡ ಮಗಿಗ್ ನೀನು.
ಓ ಏನು ಓದ್ತಾನೆ ಯೋನ ನೋಡ್ತೀನ್ಕಂತಕೋ.
ಅವ್ನು ಚೆನ್ನಾಗೆ ಓದ್ತಾನೆ, ನೀನು ಎಸ್ತಿಕ್ ಬೇಡ, ಸುಮ್ ಕುತ್ಕೊ ನೀನು. ಮಗಿ ಗೊತ್ತಾಯ್ತದೆ ಬಸ್ಗೆ ಜಾಲ್ ತಕೊಬರಕ್ಕೆ ಹೇಳು. ನೀನು ಆಂಡ್ರು ಒಂದು ಗಂಟೆ ಮಾಡ್ತಾಳೆ, ಒಂದು ಹದಿನೈದು ಸಾವಿರ ದುಡ್ಡ ಡಬ್ದಾಗಿರ ತಂದ್ಕೊಡಕ್ಕೆ.
ಇರವ ತತ್ತಾರೆ. ಲೇ ಪಾಪ, ಊಟ ಮಾಡ್ದೆ? ಹ್ಞೂ ಕಣಪ್ಪ, ಮಾಡ್ದೆ. ಹ್ಞೂ ನೋಡಪ್ಪ, ನಿಮ್ಮ ಅಪ್ಪಯ್ಯ ಭಾರಿ ದೊಡ್ಡ ಶ್ರೀಮಂತ ಅಲ್ಲ, ಏನೋ ಇರೋದ್ರಾಗೆ ಹೋಗೋದ್ರಾಗ ಬರೋದ್ರಾಗೆ ಒಸಿ ದುಡ್ಡ ಕೊಟ್ಟು ಓದಿಸ್ತಾ ಇದ್ದೀನಿ. ನೆಟ್ಟುಗೆ ನ್ಯಾಯವಾಗಿ ಓದ್ಬೇಕು ನೀನು ಬೆಂಗಳೂರು ಪೇಟೆನಾಗೆ. ಸರಿ ಕಣಪ್ಪ, ಆಯಿತು, ಓದ್ಕೋತೀನಿ. ಹ್ಞೂ ಓದ್ಕೋಬೇಕು. ಆಮೇಲೆ ಅವು ಇವು ಅವೆಂಥವು ಲವ್ ಅವೆಲ್ಲ ನಮಗೆ ಬೇಡ, ಸರಿನಾ? ಅರ್ಥ ಆಯ್ತು ಹೇಳಿದ್ದು?
ಲೇಯ್ ನನ್ನ ಅಮ್ಮಗೆ ಅಂತ ಕೆಲಸ ಎಲ್ಲ ಮಾಡಕ್ ಹೋಗಲ್ಲ, ನೀನ್ ಮಾಡ್ತೀಯ ಅಂತ ನಿನ್ನ ಮೊಮ್ಮಗನು ಮಾಡ್ತಾನೆ, ಬಾಯ ಮುಚ್ಕೊಂಡು ಇರು.
ಯವ್ವ ಬುದ್ಧಿ ಹೇಳ್ತಿದ್ದೀನಿ, ಸುಮ್ಕಿರ್ ನೀನು.
ಓ ಹೇಳ್ಕೊಳಪ್ಪ, ಅದೇ ಅವನು ಹೇಳ್ತೀಯ ನೋಡ್ಲೆ. ನಮ್ಮ ರಂಗನಾಥ ಹಂಗೆಲ್ಲ ಇಲ್ಲ ಅವನು. ಹಾ ನನ್ನ ಮಗಳು ಮಗಳನ್ನೇ ಮದುವೆ ಮಾಡೋದು ನಾನು. ಹಾ
ಏ ಯವ್ವ ಸುಮ್ ಕೂತ್ಕ. ಏ ಮಕ್ಳು ಮುಂದೆ ಹಿಂಗೆಲ್ಲ ಮಾತಾಡ್ಕೊಂಡು ನೀನು ಅಯ್ಯೋ, ಮೊದಲೇ ಹೆಸರು ಪಡೆ ಅನ್ಕುವ, ಓದ್ಕೊಳ್ಳಿ ಒಂದು ಸ್ವ ಚೆನ್ನಾಗಿ, ಸುಮ್ ಕೂತ್ಕ.
ಅಯ್ಯೋ ಯೋಳಿನವೇ, ನಮಗೂ ಆಸೆ ಅಂತ ಇರಕ್ಕಿಲ್ವೇ?
ಅಜ್ಜಿ, ನಂಗೆ ಗೊತ್ತಾಯ್ತು ಕಣಜ್ಜಿ, ಜಾತ್ ಕೊಟ್ರೆ ಹೋಯ್ತೀನಿ ನಾನು. ಅಯ್ಯೋ ಇರಪ್ಪ ಇರು. ಆ, ಪುಟಿ, ಸ್ವಾತಿ, ತಕಬರ್ರವ ಇಲ್ಲಿ. ಆ, ಹಣ ಹಿಂಗೆ ಗೊತ್ತಾಯ್ತದ ಬಾಯಿಲ್ ಮಗ.
ಅಯ್ಯೋ ಇರು ಮರೆಯ, ಬಂದೆ. ಯಾವ ಡಬ್ದಾಗ ಇಕ್ಕಿದೆ ಅಂತ ನೋ ಗೊತ್ತಾಗಿಲ್ಲ. ಹುಡಿಕಂತ ಬರೋ ಅಷ್ಟರಲ್ಲಿ ಈಟೊತ್ತಾಗೋಯ್ತು. ಆ, ಮಗ, ಬಸ್ಸಿಗೆ ಗೊತ್ತಾಯ್ತದಲ್ಲ?
ಇಲ್ಲ ಕಣವ, ಗೊತ್ತೇನಾಗಿಲ್ಲ, ಜಾಲ್ದು ಹೋಯ್ತೀನಿ ಕಣ್ಕೊಡು.
ಅಲ್ಲ ಕಳೆ, ಯೋಟತ್ ಮಾಡ್ತೀನಿ ತರಕ್ಕೆ ಮುಗಿಗೆ ಬಪ್ಪ ಬಸ್ಸು ಏನಾನ ಇದಾಗೋದ್ರೆ ಸಿಗ್ಲಿಲ್ಲ ಅಂದ್ರೆ ಎಲ್ಗೋಯ್ತಾನೆ? ನಾಳೆಗೆ ಕ್ಲಾಸ್ಗಳು ಮಿಸ್ ಆಗಕ್ಕಿಲ್ವಾ? ಜಾಲ ತರಬೇಕು ನಾ ಜ್ಞಾನ ಮಾನಿಲ್ಲ. ಅಯ್ಯೋ ಅಳಿನಲ್ಲತೆ, ಯಾವ ಡಬ್ದಾಗ ಇಕ್ಕಿದೆ ಅಂತ ನೆನಪೇ ಇರ್ಲಿಲ್ಲ. ಅಯ್ಯೋ, ನಿನ್ ಜ್ಞಾನ ಎಲ್ಲಿರ್ತದೆ ಅವಳು? ಹಾ, ಜ್ಞಾನ ನೆಟ್ಟಗಿದ್ರೆ ಎಲ್ಲ ಗೊತ್ತಿರ್ತದೆ.
ಅಯ್ಯೋ ಹೋಗ್ಲಿ ಬುಡವ ಅತ್ತಗೆ, ಅದು ಯಾಕಂಗ ಅಡಿಗೆ?
ನೀನೊಬ್ಬ ವಯಸ್ಕೊಂಡ್ಬಿಡ್ತಾನೆ ಅಂದ್ರು ನಂಗೆ.
ಕೊಡಮಿ ಕೊಡು, ಅವನಿಗೆ ದುಡ್ಡು ಕೊಟ್ಟು ಆ, ಕಳ್ಸು.
ಪಪ್ಪ ತಕೋ ಬಾ. ನೋಡಪ್ಪ, ನಿಮ್ಮ ಅಪ್ಪಯ್ಯ ಒಂದೂವರೆ ತಿಂಗಳಿಂದ ದುಡ್ದು ಕುಡಿಕೊಂಡಿರೋ ದುಡ್ಡ ಹೊಲ ಉಳಿಸ್ಬೇಕು ಅಂತ ಏನೋ ನಿಂಗೆ ಅದಕ್ಕೆ ಇದಕ್ಕೆ ಅಂತ ಬೇಕು ಅಂತ ಕೊಡ್ತವ್ರೆ. ನೆಟ್ಟಗೆ ಓದ್ಕೊಂಡ್ ಬರ್ಕೊಂಡು ಆ ಬುದ್ಧಿವಂತ ಆಗ್ಬೇಕು ನೀನು.
ಓ ಸರಿ ಕಣ್ ಬಿಡವ, ಆಯ್ತು, ಓದ್ಕತೀನಿ ನಾನು ಚೆನ್ನಾಗಿ.
ಹ್ಞೂ ಆಯ್ತು. ಆ, ಒಸಿ ಚಟ್ನಿ ಪುಡಿ, ಉಪ್ಪಿನಕಾಯಿ, ಆಮೇಲೆ ಒಸಿ ಚಕ್ಲಿ ಕೋಡ್ಬಳೆ ಎಲ್ಲ ಮಾಡಿಕ್ಕಿದ್ದೀನಿ. ಹ್ಞೂ, ತಕೊಂಡು ಹೋಗು. ಅಲ್ಲಿ ದುಡ್ಡು ಕೊಟ್ಟು ಪಟ್ಕೊಟ್ಟು ತಿನ್ನಕ್ಕೆ ಹಾಕಿಲ್ಲ. ಹ್ಞೂ, ಎಲ್ಲ ಒಸಿ ಡಬ್ಬಕ್ಕೆ ಹಾಕಿಕ್ಬಿಡ್ನೆ, ತಗೊಂಡು ಹೋಯ್ತಾನೆ.
ಏ ಬೇಡ ಬಿಡವ, ಅದನ್ನೆಲ್ಲ ಯಾರು ಓದ್ಕೊಂಡು ಹೋಯ್ತಾರೆ? ಏನು ಬೇಡ ನಂಗೆ.
ಲೈ, ಬಾಯಿ ಮುಚ್ಕೊಂಡು ತಗೊಂಡೋಗು. ಅಲ್ಲಿ ನೆಟ್ಟಗಿರ್ತದ, ತಿನ್ನಕ್ಕೆ ತಿನ್ನಕ್ಕಿರಲ್ವೋ? ಇರ್ಲಿ, ಅವಾಗವಾಗ ಓದಕ್ ಬೇಜಾರಾದಾಗ ಕುರಿ ಕೇಳಿವಂತೆ, ತಗೊಂಡೋಗ್ ಸುಮ್ಮನೆ. ಹ್ಞೂ ಕಳೆ, ತಗೊಂಡೋಗು. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.